ಜಿಲ್ಲೆ ಸಮಸ್ಯೆ ಅಲ್ಲ, ರಾಜ್ಯದ ಸಮಸ್ಯೆ.
ಅದು ಪ್ರತಿ ವರ್ಷ
ಸ್ವಲ್ಪ ನಾವು ಶಿಕ್ಷಣ ಸಚಿವರಿಗೆ
ಸರ್, ಪ್ರತಿ ವರ್ಷ ಆ ಸ್ಕೂಲಿಗೆ ಸಂಬಂಧಪಟ್ಟಂತ ಶಿಕ್ಷಕ ಫೈರ್ ಕ್ಲಿಯರೆನ್ಸ್ಗೆ, ಬಿಲ್ಡಿಂಗ್ ಕ್ಲಿಯರೆನ್ಸ್ಗೆ ಮತ್ತೆ ಆ ಲ್ಯಾಂಡ್ ಕನ್ವರ್ಷನ್, ಲ್ಯಾಂಡ್ ಕನ್ವರ್ಷನ್
ಬಿಲ್ಡಿಂಗ್ ಲ್ಯಾಂಡು ಮತ್ತೆ ಬಿಲ್ಡಿಂಗ್ ಸೇಫ್ಟಿ ಇದ್ರ ಬಗ್ಗೆ ಒಂದು ನೀವು ಒಂದು ಹೊಸ ನೀತಿ ಮಾಡಬೇಕು ಅಂತ ಅದನ್ನು ಹಾಕಿ ಕಳಿಸೋಣ.
ದಯಮಾಡಿ ಮಾಡಿ.
ಓಕೆ, ನಿಮ್ಮ ಅದರಲ್ಲಿ ನಿಮ್ಮ ಹೆಸರು ಕೂಡ ಪ್ರಸ್ತಾಪ ಮಾಡೋಣ.
ನನ್ನ ಹೆಸರು ಪ್ರಸ್ತಾಪ ಮಾಡ್ತಿದ್ರು ಪರವಾಗಿಲ್ಲ, ಕೆಲಸ ಆಗ್ಬಿಟ್ರೆ ಸರ್, ಕೆಲಸ ಆಗ್ಬಿಟ್ರೆ ಸಾಕು ಸರ್, ಕೆಲಸ ಆಗ್ಬಿಡಿ.
ನಮ್ಮ ಒತ್ತಾಯದ ಮೇರೆಗೆ ಈ ಒಂದು ಪ್ರಸ್ತಾವನೆಯನ್ನ ನಾವು ಸಲ್ಲಿಸ್ತಾ ಇದ್ದೀವಿ ಅಂತ.
Because ನಾನು ಅಲ್ಲಿ ಬಹಳ ನೋವನ್ನು ಕೇಳಿದ್ದೀನಿ, ಪ್ರಸ್ತಾಪ ಮಾಡಿದ್ದೀನಿ.
ಓಕೆ ಓಕೆ, ಆಯ್ತು.
ಪ್ಲೀಸ್ ರೈಟನ್ನ ಕೇಳುವಾಗ ನಾನು ಯಾಕೆ ಇಂಟರ್ಫೇರ್ ಆಗಬೇಕು? ನನ್ನ ಬಂದಾಗ ನಾನು ಇಂಟರ್ಫೇರ್ ಆಗ್ತೀನಿ.
ಹೌದು, ಅವ್ರು ಮಾತಾಡ್ಲಿ,
ಇಲ್ಲಿ ಸಭಾಧ್ಯಕ್ಷರು ನೀವಿದ್ದೀರಿ, ನಮ್ಮ ಅಹವಾಲು ಅಂದ್ರೆ ನಿಮಗೆ ಕೇಳ್ತೀವಿ, ನೀವು ಅದೇನು ಹೇಳ್ತೀರಿ ನೀವು ಮಾಡಿ.
ವೇದ ಮಾತಾಡ್ಲಿ ಮಾಡ್ಲಿ.
ಸರ್, ಒಂದು ಸ್ಮಾಲ್ ರಿಕ್ವೆಸ್ಟ್, ಸ್ಮಾಲ್ ರಿಕ್ವೆಸ್ಟ್ ಸರ್, ಇದು ಯಾಕೆ ಸರ್?
ಬೇರೆ ಸಮಸ್ಯೆಗಳಿದೆಯಾ ನೋಡ್ಲಿ, ಸಮಸ್ಯೆಗಳಾಗಬಾರ್ದಪ್ಪ, ಟೆಕ್ನಿಕಲ್ ಹೋಗ್ಬೇಕು.
ಸರ್ ಸರ್ ಒಂದೇ ನಿಮಿಷ ಸರ್, ದಯವಿಟ್ಟು.
ಟೆಕ್ನಿಕಲ್ ಕಾರಣ ಇನ್ನೊಂದು ಕಾರಣ ಅಂತ ಹೇಳ್ಬಾರ್ದು. ನೀವು ಬರೀ ಶಿಕ್ಷಣದೆಲ್ಲ ಚರ್ಚೆ ಮಾಡಿ ನಮಗೆ ಹೊರತುಪಡಿಸಿದ ನೀವು
ನಾನು ಅಲ್ಲಲ್ಲ, ಲಾಸ್ಟ್ ಟೈಮ್ ನಾನು ಏನು ಹೇಳಿದೆ, ನಾವು ರಿಕ್ವೆಸ್ಟ್ ಮಾಡಿದ್ದೀನಿ, ಇದು ಪುನರಾವರ್ತನೆ ಆಗಬಾರ್ದು, ಪ್ರತಿ ತಿಂಗಳ ಈ ಕೆಲಸ ಆಗ್ತಾ ಇದೆ ಅಂತ ಸಾಹೇಬ್ರಿಗೆ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ.
ಪುನರಾವರ್ತನೆ ಅದೇ ಹೇಳಿದ್ದು.
ಆ ರಿಕ್ವೆಸ್ಟ್ ಮಾಡಿದ ಮೇಲೂ ಕೂಡ ಮತ್ತೆ ಅದು ಆಗ್ತಾ ಇದೆ ಅಂದರೆ ಟೆಕ್ನಿಕಲ್ ಸಮಸ್ಯೆ ಯಾರಿಂದ ಆಗ್ತಾ ಇದೆ, ಯಾಕೆ ಆಗ್ತಾ ಇದೆ ಅನ್ನೋದು ನಾವು ಕಂಡುಹಿಡಿಯೋಕ್ಕಾಗಲಿಲ್ಲ ಅಂದ್ರೆ ಏನು ಸರ್ ಅರ್ಥ?
ಈಗ ಟೆಕ್ನಿಕಲ್ ಸಮಸ್ಯೆ ಇಲ್ಲ.
ಸರ್, 140 ಕಾಮಗಾರಿ ಪ್ರಗತಿಯಲ್ಲಿದೆ.
ಸರ್, ಉಳ್ಳಾಲ ತಾಲೂಕು ಸರ್, ವಿಪತ್ತು ನಿರ್ವಹಣಾ ಶಾಲೆ ಉಳ್ಳಾಲ ತಾಲೂಕು.
ಅಲ್ಲೇನಕ್ಕೆ ನೀವೇನು ಕೆಲಸ ಮಾಡ್ತಾ ಇಲ್ಲ, ನಿಮ್ಗೇನು ಅದು ಅನುಪಯುಕ್ತ ಬಿದ್ದಿದೆ. ಅಲ್ಲಿ ಹೋಗ್ತಾ ಇರ್ತಕ್ಕಂಥ ಇಡೀ ತಾಲೂಕಿನ ಶಿಕ್ಷಣ ಇಲಾಖೆ ಅಲ್ಲಿ ಒಂದು ಜಾಗ ಕೊಟ್ಟರೆ ಏನ್ರಿ ಆಯ್ತು ನಿಮಗೆ?
ತಕ್ಷಣ ಮಾಡಿಸಿ ಅದನ್ನು, ಡಿಲೇ ಆಗಬಾರ್ದು.
ಅವರು 31ಕ್ಕೆ ರಿಟೈರ್ಡ್ ಆಗ್ತಾರೆ ಸರ್, ದಯವಿಟ್ಟು ಅವ್ರಿಗೆ ಹೇಳಿ. ಯಾರು ಈಗ
ಯಾವಾಗ?
ಹೋಗೋ ಮುಂಚೆನೆ ಮಾಡಿ,
ನಾಳೆ 31 ರಿಟೈರ್ಡ್ ಆಗ್ತಾರೆ.
ಹೋಗೋ ಮುಂಚೆನೆ ಮಾಡಿ, ಹೌದು, ಮಾಡಿ ಮತ್ತೆ ರಿಟೈರ್ಡ್ ಆಯ್ತು.
ನಾಳೆ ಈ ತಿಂಗಳು ರಿಟೈರಾ?
KDP ಸಭೆಯಿಂದ ಒಂದು ರೆಸಲ್ಯೂಷನ್, ಸರ್ಕಾರ ನೀವೇ ಇದ್ರಿ, ನೀವೇ ಕೊಂಡೊಯ್ರಿ, ನೀವೇ ಕೊಂಡೊಯ್ರಿ. ನೀವು ಕೊಡುವಾಗ ಮಂಗಳೂರಿನಲ್ಲಿ ಡೈರಿ ಚೆನ್ನಾಗಿ ನಡಿಬೇಕು.
ಎಷ್ಟಿದೆ ಬೇಡಿಕೆ? ಎಷ್ಟಿದೆಪ್ಪ ಹಸುಗಳಿಗೆ?
ಒಮ್ಮೆ ಹೈನುಗಾರಿಕೆ ಪ್ರೋಗ್ರೆಸ್ ಕುಂಠಿತ ಆದರೆ ಅದೇನಾದ್ರು ಹೋದರೆ ನೀವು ಎಳ್ದಿ ಚುಕ್ಕಿ ಎಲೆ ಅಡಿಕೆ ತೋಟ ಆಗುತ್ತಲ್ಲ, ಹಂಗೆ ಸರ್ವನಾಶ ಆಗುತ್ತೆ, ಡೈರಿ ಬೆಳೆಯೋಕ್ಕಾಗಲ್ಲ.
ಓಕೆ, ಎನಿವೇ
ಅದಕ್ಕೆ ನೀವು ಅವರಿಗೆ ಅದರಿಂದಲೇ ಸರ್ಕಾರ 5 ರೂಪಾಯಿ ಪರ್ ಲೀಟರ್ಗೆ ಪ್ರೋತ್ಸಾಹಧನ ಕೊಟ್ಟಿರೋದು. ಇಲ್ಲೇ ಅದನ್ನು ಕೊಟ್ಟಿದ್ರಿಂದ ಸ್ವಲ್ಪ ರೈತರು ಅದರಲ್ಲಿ ಬದುಕಕ್ಕಾಗ್ತದೆ. ಹಾಗಾಗಿ ಹೈನುಗಾರಿಕೆಗೆ ನಾವು ಈ ರೀತಿ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ಕೊಟ್ಟರೆ ಮಾತ್ರ ಮಂಗಳೂರಂಥ ಜಿಲ್ಲೆಗಳಲ್ಲಿ ಡೈರಿ ನಡೆಸೋದು ತುಂಬ ಕಷ್ಟ.
ಈಗ 23 24ಕ್ಕೆ 100.
ಕೋಲಾರ.